ಮಹಾಕುಂಭಮೇಳದಲ್ಲಿ ಕಾಲ್ತುಳಿತ ಆಗಿದೆ. ಈ ಕಾಲ್ತುಳಿತ ಆಗಿದ್ ಹೇಗೆ? ಮಧ್ಯರಾತ್ರಿಯಿಂದಲೇ ಅಮೃತ ಸ್ನಾನಕ್ಕೆ ನೂಕುನುಗ್ಗಲು ಶುರುವಾಗಿತ್ತು. ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಬೇಕು ಅಂತ ಜನ ಮುಗಿಬಿದ್ದಿದ್ರು. ಮೌನಿ ಅಮಾವಾಸ್ಯೆಯ ದಿನ ಇವತ್ತು. ಮಾಘ ಮಾಸದ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆಗೆ ವಿಶೇಷವಾದಂತಹ ಪ್ರಾಮುಖ್ಯತೆ. ಈ ದಿನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಲಭಿಸುತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಹೆಚ್ಚು ಜನ ಧಾವಿಸಿದ್ರು. ಜನ ಮುಂದೆ ಸಾಗೋದಕ್ಕೆ ಆಗದೇ ಇರುವಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ಇತ್ತು. ಈ ವೇಳೆ ಏಕಾಏಕಿ ಜನ ನುಗ್ತಾರೆ, ಅದರ ಪರಿಣಾಮ ಕಾಲ್ತುಳಿತ ಆಗಿದೆ. ಪೊಲೀಸರು ಹಾಕಿದಂತಹ ಬ್ಯಾರಿಕೇಡ್ ಅನ್ನು ಕೂಡ ಲೆಕ್ಕಿಸದೆ ಅದನ್ನ ತಳ್ಳಿ ನೂಕಿ ಅದರ ಮೇಲಿಂದ ಹತ್ತಿ ಮುನ್ನುಗ್ಗುವಂತಹ ಪ್ರಯತ್ನ ಮಾಡ್ತಾರೆ ಅಲ್ಲಿ ಬಂದಿದ್ದಂತಹ ಜನ. ಎಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ವೋ ಅನ್ನುವಂತಹ ಧಾವಂತ ಅವರನ್ನ ಕಾಡ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಬೆಳಗ್ಗಿನ ಜಾವವೇ ನೂಕು ನುಗ್ಗಲಾಗುತ್ತೆ. ಕೋಟ್ಯಾಂತರ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಪ್ರಯಾಗ್ರಾಜ್ಗೆ. ಆರು ಅಮೃತ ಸ್ನಾನಗಳ ಪೈಕಿ ಇವತ್ತಿನ ಮೌನಿ ಅಮಾವಾಸ್ಯೆಯ ಶಾಹಿ ಸ್ನಾನ ಬಹಳ ವಿಶೇಷ. ಹಾಗಾಗಿನೇ ಈ ಸ್ನಾನದಲ್ಲಿ ಭಾಗಿಯಾಗಬೇಕು ಅನ್ನುವಂತಹ ಹಿನ್ನೆಲೆ ನೂಕುನುಗ್ಗಲಾಗಿದೆ. ಇದರ ಪರಿಣಾಮ ಕಾಲ್ತುಳಿತ. ಈಗ ಪ್ರಯಾಗ್ರಾಜ್ನಿಂದ ನವೀನ್ ಚಂದ್ರ ಅವರು ನಮ್ಮ ಜೊತೆ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ನವೀನ್ ನವೀನ್ ಅವರೇ,
ನಮಸ್ತೆ.
ಹೇಗಿದ್ದೀರಿ? ಯಾವ ಪ್ಲೇಸ್ ಅಲ್ಲಿ ಇದ್ದೀರಿ? ತ್ರಿವೇಣಿ ಸಂಗಮದಿಂದ ಎಷ್ಟು ದೂರದಲ್ಲಿದ್ದೀರಿ? ಎಸ್, ಕನೆಕ್ಷನ್ ಪ್ರಾಬ್ಲಮ್ ಆಗ್ತಾ ಇದೆ, ಸಿಗ್ನಲ್ ಸಿಗ್ತಾ ಇಲ್ಲ. ಮತ್ತೆ ಅವ್ರನ್ನ ಸಂಪರ್ಕ ಮಾಡ್ತೀವಿ. ಪ್ರಯಾಗರಾಜ್ನಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಕನ್ನಡಿಗರು ಕೂಡ ಇದ್ದಾರೆ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಹೋಗಿದ್ದಾರೆ. ಎಸ್, ಮತ್ತೆ ನವೀನ್ ಸಂಪರ್ಕದಲ್ಲಿದ್ದಾರೆ. ನವೀನ್ ಅವರೇ, ಧ್ವನಿ ಕೇಳಿಸ್ತಿದ್ಯಾ?
ನಮಸ್ತೆ, ಕೇಳಿಸ್ತಾ ಇದೆ ಮೇಡಮ್, ನಿಮಗೆ ಕೇಳಿಸ್ತಾ ಇದೆಯಾ?
ಸರ್ ಪ್ಲೀಸ್ ಮಾತಾಡಿ, ಅಲ್ಲಿ ಹೇಗಿದೆ ಪರಿಸ್ಥಿತಿ, ತಾವೆಲ್ಲಿದ್ದೀರಿ?
ಎಸ್, ಈಗ ಯಮುನಾ ಕಡೆಯಿಂದ ನಾವು ಆ, ತ್ರಿವೇಣಿ ಸಂಗಮಕ್ಕೆ ಬೋಟ್ ನಲ್ಲಿ ಹೋಗ್ತಾ ಇದೀವಿ. ಸೊ ಇಲ್ಲಿ ದೊಡ್ಡ ಬೋಟ್ಸ್ ಯಾವ್ದು ಬಿಡ್ತಾ ಇಲ್ಲ, ಈಗ ಸದ್ಯಕ್ಕೆ ಸಣ್ಣ ಬೋಟ್ಗಳು ಮಾತ್ರ ಬಿಡ್ತಾ ಇದ್ದಾರೆ, to avoid the crowd basically. ಜೊತೆಗೆ ಆ ಕ್ರೌಡ್ ತುಂಬಾನೇ ಇದೆ, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಗಿನ ತುಂಬಾ ಇದೆ. ನೀವು ಎಲ್ಲೋದ್ರೂ ಜನ ಸಿಗ್ತಾರೆ. ಅಂಡ್ ನಾವಿಲ್ಲಿ ಆಕ್ಚುಲಿ ಬಂದಿದ್ದು ಆ, ಮೊನ್ನೆ. ಸೊ ಮೊನ್ನೆಯಿಂದ ಇವತ್ತವರೆಗೂ ನಾವೇ ಕೋಟ್ಯಾಂತರ ಜನ ನೋಡ್ಬಿಟ್ಟಿದೀವಿ ಆಗ್ಲೇ. ಸೊ ಅಂಡ್ ಇಲ್ಲಿ ಯಾರ್ಯಾರು ಬರ್ತಾ ಇದ್ರೆ ವಾಕ್ ಮಾಡೋದಕ್ಕೆ ತುಂಬಾ ಸ್ಟ್ರೆಂತ್ ಇದ್ರೆ ಮಾತ್ರ ಬರ್ಬೇಕು. ಯಾಕಂದ್ರೆ ಆಲ್ಮೋಸ್ಟ್ ನಾವು ಇವತ್ತು ಬೆಳಿಗ್ಗೆ ನಾನು ಬರೋದಕ್ಕೆ ನಾವು ಆಲ್ಮೋಸ್ಟ್ ಏಟ್ ಕಿಲೋಮೀಟರ್ಸ್ ವಾಕ್ ಮಾಡಿದೀವಿ. ಸೊ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಎಷ್ಟು ಕ್ರೌಡ್ ಇದೆ ಅಂತ, ಎಂಟು ಕಿಲೋಮೀಟರ್ ನಾವು ವಾಕ್ ಮಾಡಿರೋದ್ರಿಂದ.
ಸೊ ಈಗ ನಾವು ತ್ರಿವೇಣಿ ಸಂಗಮ ಕಡೆ ಹೋಗ್ತಾ ಇದೀವಿ. ಆ, ಇಲ್ಲಿ ಗಂಗಾ ಮತ್ತು ಜಮುನಾ ಎಲ್ಲಿ ಕನೆಕ್ಟ್ ಆಗುತ್ತೆ, ಅಲ್ಲೂ ಕೂಡ ನಾವು ಆ- ಆ ಮಾರ್ಗದ ಮುಖಾಂತರ ಹೋಗ್ತಾ ಇದೀವಿ ಮ್ಯಾಮ್.
ತಾವೀಗ ಬೋಟಲ್ಲಿ ಹೋಗ್ತಾ ಇದ್ದೀರಿ. ಸೊ ಆ ತ್ರಿವೇಣಿ ಸಂಗಮಕ್ಕೆ ಹೋಗೋದಕ್ಕೆ ಏನೇನ್ ವ್ಯವಸ್ಥೆ ಇದೆ ಅಲ್ಲಿ?
ತ್ರಿವೇಣಿ ಸಂಗಮಕ್ಕೆ ಹೋಗೋದಕ್ಕೆ ಸದ್ಯಕ್ಕೆ ಆ, ಸಣ್ಣ ಬೋಟ್ಗಳಿದಾವೆ. ಹತ್ತು ಜನ ಆ, ಹೋಗುವಂತಹ ಕೆಪಾಸಿಟಿ ಬೋಟ್ಗಳು ಮಾತ್ರ. ಯಾಕಂದ್ರೆ ಆ, ಇಪ್- ಹನ್ನೆರಡು ಹದಿನೈದು ಜನ ಹೋಗುವ ಕೆಪಾಸಿಟಿ ಯಾವ್ದು ಇನ್ನೂ ಬಿಟ್ಟಿಲ್ಲ. ಮೇ ಬಿ ಕ್ರೌಡ್ ನ ಅವಾಯ್ಡ್ ಮಾಡೋದಕ್ಕೆ ಅವ್ರು ಆ, ಆ ತರ ಮಾಡಿರಬಹುದು. ಅಂಡ್ ನಮಗೂ ಕರೆಕ್ಟ್ ಪ್ರಾಪರ್ ಆಗಿ ಇನ್ಫಾರ್ಮೇಶನ್ ಇಲ್ಲ. ಸೊ ನಾವು ಕೂಡ ವೆಯ್ಟ್ ಮಾಡಿ ಆಲ್ಮೋಸ್ಟ್ ಇಲ್ಲಿ ನಾವು ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ವೆಯ್ಟ್ ಮಾಡಿದ್ವಿ ಒಂದು ಬೋಟ್ ಸಿಗ್ಲಿಕ್ಕೆ. ಅಂಡ್ ಮೇ ಬಿ ಸ್ಟಾಪ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಗುಡ್ ಪಾರ್ಟ್ ಏನಂದ್ರೆ ಓಪನ್ ಮಾಡಿ ನಮ್ಗೊಂದು ಆಪರ್ಚುನಿಟಿ ಸಿಕ್ತು. ಸೊ ಹಾಗಾಗಿ ಹೋಗ್ತಾ ಇದೀವಿ ಮ್ಯಾಮ್.
ಅಂದ್ರೆ ಈಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ ಇಷ್ಟೊತ್ತು ಕೂಡ ಪರ್ಮಿಷನ್ ಇರ್ಲಿಲ್ವಾ?
ಈಗ ಸದ್ಯಕ್ಕೆ ಕ್ರೌಡ್ ಜಾಸ್ತಿ ಆಗ್ತಾ ಇದೆ. ಬೋಟ್ ಅಲ್ಲಿ ಹೋಗೋರು ಕೂಡ.
ಸ್ಟಾಪ್ ಮಾಡಿದ್ರ ಅದನ್ನ? ಈಗ ಮತ್ತೆ ಅದನ್ನ ಓಪನ್ ಮಾಡಿದಾರಾ?
ಹೌದೌದು, ಅಲ್ಲೂ ಓಪನ್ ಆಗಿದೆ. ಆ, ಅಲ್ಲೂ ಬ್ಲಾಕ್ ಆಗಿತ್ತು. ಯಾಕಂದ್ರೆ ನಿನ್ನೆ ಆಕ್ಚುಲಿ ಏಳುವರೆಗೆ ನಾವು ಕೂಡ ಅಲ್ಲೇ ಸ್ನಾನನೂ ಮಾಡಿದ್ವಿ. ಕ್ರೌಡ್ ತುಂಬಾ ಸಖತ್ತಿದ್ರು. ಆಲ್ಮೋಸ್ಟ್ ನೀವು ಹೆಂಗ್ ಹೇಳ್ಬೇಕು ಅಂದ್ರೆ it's a jam packed crowd. And ಇನ್ನೊಂದೇನಂದ್ರೆ ನಾವು ಆಲ್ಮೋಸ್ಟ್ ಒಂದು ನಾಲ್ಕು ಕಿಲೋಮೀಟರ್ ವಾಕ್ ಮಾಡ್ಕೊಂಡ್ ಬರ್ಬೇಕು ಆ ಜಾಗಕ್ಕೆ ಎಂಟ್ರೆನ್ಸ್ ಇಂದ ಬೇಸಿಕಲಿ. ಅದ್ರ ಜೊತೆಗೆ ಇನ್ನೊಂದೇನು ಅಂದ್ರೆ ಜಾಮ್ ಪ್ಯಾಕ್ ಕ್ರೌಡ್ ಅಲ್ಲಿ ನೀವು ವಾಕ್ ಮಾಡ್ಕೊಂಡ್ ಬರೋದು ಹೆಂಗಿರತ್ತೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂಡ್ ಕಾಲ್ ತುಳಿತ ಅಂತ ಬಂದಾಗ ನಾವು ಒಂದು ಒಂದು ಒಂದ್ ಹಾಫ್ ಕಿಲೋಮೀಟರ್ ಆ ಪ್ಲೇಸಸ್ ಇಂದ ಆ, ದೂರ ಬರ್ತಾ ಇದ್ದಂಗೆ ಕೂಡ ಆಬ್ವಿಯಸ್ಲಿ ನಾನ್ ನೋಡ್ದಂಗೆ ಒಂದು ಇಬ್ರು ಬಿದೋದ್ರು, ಆ, ವಯಸ್ಸಾಗಿರುವಂತವ್ರು. ಬಟ್ ಎಸ್, ಇದು it's it's a massive madam, it's a massive. But ಎಷ್ಟ್ ಜನಕ್ಕೆ ಕ್ಯಾಶುಲಿಟೀಸ್ ಆಗಿದೆ ಅಂತ ನಮಗೂ ಪ್ರಾಪರ್ ಇನ್ಫಾರ್ಮೇಶನ್ ಇಲ್ಲ. ಸೊ ನ್ಯೂಸ್ ಅಲ್ಲಿ ಬರ್ತಾರೋ ಇನ್ಫಾರ್ಮೇಶನ್ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಬಟ್ ಎಸ್,
ಭಯ ಆಗ್ಲಿಲ್ವಾ ಆ ಸಂದರ್ಭದಲ್ಲಿ?
ಕ್ರೌಡ್ ಇದೆ, ಅಷ್ಟು ಕೋಟ್ಯಾಂತರ ಜನ ಬಂದಿರೋದು. ಮ್ಯಾಮ್, ಆಕ್ಚುಲಿ ನಾವು ಅಲ್ಲಿಂದ ಬಂದ್ಮೇಲೆ ಕ್ಯಾಶುಲಿಟಿ ಆಗಿರೋದ್ರಿಂದ ನಮ್ಗೆ ಆ ಇನ್ಫಾರ್ಮೇಶನ್ ಲೇಟರ್ ಆಗಿ ಸಿಕ್ಕಿದ್ದು.
ಹ್ಮ್
ಸೊ ಏಳು ಗಂಟೆ ನಲವತ್ತೇಳು ನಿಮಿಷಕ್ಕೆ ನೆನ್ನೆ ಏನಾಯ್ತು ಆ, ಅಂದ್ರೆ ಆ, ಅಮಾವಾಸ್ಯೆ ಏನ್ ಸ್ಟಾರ್ಟ್ ಆಯ್ತು ಅಲ್ಲಿವರೆಗೂ ನಾವು ಅಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. In fact just ten meters away ಎಲ್ಲಿ ನಮ್ಮ ಇವಾಗ ಸ್ನಾನದ ಘಟ್ಟ ಎಲ್ಲಿ ಬಿಟ್ಟಿದ್ದಾರೆ ಅಲ್ಲಿ ನಾವು ಜಸ್ಟ್ ಟೆನ್ ಮೀಟರ್ಸ್ ಅವೇ ನಾವು ಕೂತ್ಕೊಂಡಿದ್ವಿ. ಸೊ ಆ ಟೈಮ್ ಏನ್ ಸ್ಟಾರ್ಟ್ ಆಯ್ತು ಅಲ್ಲಿ ತುಂಬಾ ಕ್ರೌಡ್ ಸ್ಟಾರ್ಟ್ ಆಯ್ತು ಇನಿಷಿಯಲಿ. ಅದಾದ್ಮೇಲೆ ಗುಡ್ ಪಾರ್ಟ್ ಏನಂದ್ರೆ ನಮ್ಮ ಆರ್ಮಿ ಅಲ್ಲಿ ಎಕ್ಸಿಟ್ ಆಗೋದಕ್ಕೆ ಎಲ್ಲೂ ಜಾಗ ಇರಲಿಲ್ಲ. ಬಟ್ ಇಮಿಡಿಯೇಟ್ ಆಗಿ they took a very strict action. ಅಲ್ಲೊಂದು ಎಕ್ಸಿಟ್ ಆಗಕ್ಕೆ ಒಂದು ಜಾಗ ಮಾಡ್ಕೊಟ್ರು. ಬಟ್ ಕ್ರೌಡ್ ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಕೋಟ್ಯಾಂತರ ಜನ ಒಂದೇ ಕಡೆ ಬಂದು ಒಂದೇ ಕಡೆ ಹೋಗೋದ್ರಿಂದ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು. But still the army has done the good job.
To avoid. ಯಾಕಂದ್ರೆ ನಿನ್ನೆ ಇದ್ದಿದ್ದು ನೋಡೋದ್ರೆ ಇನ್ನೂ ತುಂಬಾ ದೊಡ್ಡದಾಗ್ ಆಗ್ಬೇಕಾಗಿತ್ತು. ಬಟ್ ಎಕ್ಸಿಟ್ ಗೆ ಇಮಿಡಿಯೇಟ್ ಆಗಿ ಇಲ್ಲ ಫ್ರಾಕ್ಷನ್ ಆಫ್ ಫಿಫ್ಟೀನ್ ಮಿನಿಟ್ಸ್ ಒಂದು ಎಕ್ಸಿಟ್ ಗೆ ಒಂದು ಪಾತ್ ಕ್ರಿಯೇಟ್ ಮಾಡೋದು, that's a very big salute to our army.
Yes yes.
So ಇದನ್ನ ನೋಡಿದಾಗ ಎಸ್, ಮೇ ಬಿ ದೊಡ್ಡದಲ್ಲಾಗೋದು ಒಂದು ಚಿಕ್ಕದಲ್ಲಿ ತಪ್ಪು ಅಂತಾನು ಹೇಳ್ಬೋದು. ಬಟ್ ಸ್ಟಿಲ್ ಅವೇರ್ನೆಸ್ ತುಂಬಾ ಬೇಕಾಗತ್ತೆ ಮ್ಯಾಮ್ ಇಲ್ಲಿ ನಾನ್ ನೋಡ್ದಂಗೆ. ಯಾಕಂದ್ರೆ ಒಂದು ಎಕ್ಸಿಟ್ ಮತ್ತೆ ಎಂಟ್ರಿಗೆ ಒಂದು ಪ್ರಾಪರ್ ಇನ್ಫಾರ್ಮೇಶನ್ ಅನ್ನೋದಕ್ಕಿಂತ ಈಗೇನ್ ನದಿಗೆ ಸ್ನಾನ ಮಾಡಕ್ಕೆ ಅಂತಾನೆ ಜನ ಬರ್ತಾ ಇದಾರೆ, ಅದಕ್ಕೆ ಪ್ರಾಪರ್ ಆಗಿ ಒಂದು ಎಂಟ್ರಿ ಮತ್ತೆ ಎಕ್ಸಿಟ್ ಗೆ ಒಂದು ಪಾತ್ ಕ್ರಿಯೇಟ್ ಮಾಡಿದಿದ್ರೆ ಇದು ಕೂಡ will much more, ಏನಂತಾರೆ, ಇನ್ನೂ ಚೆನ್ನಾಗಿ ಆರ್ಗನೈಸ್ ಮಾಡ್ಬೋದಿತ್ತು ಅಂತ ನನ್ನ ಒಂದು ಪರ್ಸನಲ್ ಅನು ಅನಿಸಿಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.